ನಾವು ನಮ್ಮ ದೇಹ ಅಥವಾ ನಮ್ಮ ಮನಸ್ಸು ಹೆಂಗಸ್ಗಾಗಲಿ ಗಂಡಸ್ಗಾಗಲಿ ನೋವಿದೆ ಅಂತೀಯ ಇಲ್ಲಮ್ಮ?
ಹ್ಮ್. ನೋವಿದೆ, ಹೌದು ಹೌದು.
ಇದೆಯಲ್ಲ. ಈಗ ನೋವಿದೆ ಅಂದ ಮೇಲೆ ನಾವು ಯಾವುದೋ ಸರಿಯಾದದನ್ನು ನಾವು ತಿಳ್ಕೊಂಡಿಲ್ಲ, ಇದು ತಪ್ಪಾಗಿದೆ ಅಂತ ನೀವೇ ಡಿಸೈಡ್ ಮಾಡ್ಕೋಬೇಕು.
ಹ್ಮ್.
ಪೂಜೆ ಮಾಡಿದ್ದೀರಾ, ಜಪ ಮಾಡಿದ್ದೀರಾ, ಏನೇನು ಮಾಡಿದ್ದೀರಾ, ಏನೋ ಮಾಡಿದ್ದೀರಾ, ಆದರೆ ದೇಹದಲ್ಲಿ ನೋವು ತಪ್ಪಿಲ್ಲ ಅಂದ ಮೇಲೆ ಏನೋ ಒಂದು ಘೋರವಾದ ಒಂದು ತಪ್ಪು, ನರಕ ಪ್ರಾಪ್ತಿಯಾದ ತಪ್ಪಿದೆ ಅಂತ ತಿಳ್ಕೊಳ್ಳೋಕ್ಕೆ ಒಂದು ಪ್ರಯತ್ನವನ್ನು ಪಡ್ತಕ್ಕಂಥದ್ದೇ ಇವತ್ತಿನ ಒಂದು ರಹಸ್ಯ. ಏನಪ್ಪ ಅಂದರೆ, ಈ ಭೂಮಿ ಮತ್ತು ನಮ್ಮ ದೇಹ ಒಂದಾಗುವಂತಹ ಇದನ್ನು ನಾವು ಭೂಮಿಗೆ ಅರ್ಪಣೆ ಮಾಡ್ತಕ್ಕಂಥದ್ದನ್ನು, ಅಂದರೆ ನಮ್ಮ ದೇಹವನ್ನು ಭೂಮಿಗೆ ಅರ್ಪಣೆ ಮಾಡೋದು. ನಾವೇನು ತಿಳ್ಕೊಳ್ಳೋದು, ಸತ್ತಾಗ ಸ್ವಾಮಿ ಭೂಮಿಗೆ ಹಾಕೋದು, ಈಗಲೇ ಅರ್ಪಣೆ ಮಾಡಿಬಿಟ್ರೆ ಹೆಂಗೆ ಅಂತ ನಮ್ಮ ಜನಗಳಿರುವಂಥ ಅನುಮಾನ.
ಹ್ಮ್.
ಮನುಷ್ಯ ಸತ್ತಾಗ ಭೂಮಿಗೆ ಅರ್ಪಣೆ ಮಾಡ್ಕೋಬೇಕು, ಸರಿ.
ಹ್ಮ್.
ನಾವು ಜೀವಿಸದೇ ಇದ್ದೀವಲ್ಲ, ಆದರೆ ನೀವೆಲ್ಲಿ ನಿಂತಿದ್ದೀರಾ ಅಂತ ಗಮನಿಸ್ಕೊಳ್ಳಿ. ನಾವೆಲ್ಲಿ ನಿಂತಿದ್ದೀವಿ? ಭೂಮಿ ಮೇಲೆ.
ಭೂಮಿ ಮೇಲೆ. ಹ್ಮ್.
ಈಗ ನಾವು ಭೂಮಿಗೆ ಅರ್ಪಣೆ ಮಾಡ್ಕೋಬೇಕಾ ಬೇಡವಾ?
ಮಾಡ್ಕೋಬೇಕು.
ಸತ್ ಮೇಲೆ ವಿಚಾರ ಬೇರೆ.
ಹ್ಮ್.
ನಾವು ಈ ಥರ ತೀರ್ಮಾನಗಳು ತಗೋತೀವಿ.
ಹ್ಮ್.
ಯಾಕೆ ಅಂದರೆ ನಾವು ಕಲ್ತಿರೋದೇ ಹಾಗೆ.
ಹ್ಮ್.
ಏನು ಹೇಳ್ತೀವೋ ಅದಕ್ಕೆ ವಿರುದ್ಧ ಹೇಳೋದು, ಏನು ತಿಳ್ಕೊಳ್ತೀವೋ ಅದಕ್ಕೆ ವಿರುದ್ಧವಾಗಿ ನಡ್ಕೊಳ್ಳೋದು.
ಹ್ಮ್.
ಹಾಗಾಗಿ ಈ ಕಟ್ಟುಪಾಡುಗಳನ್ನು ಬಿಟ್ಟು ಪೂರ್ಣವಾಗಿರ್ತಕ್ಕಂತಹ ಭಗವಂತ ಭೂಮಿ ಮೇಲೆ, ಭೂಮಿ ಒಳಗಡೆ ಇದ್ದಾರೆ.
ಹ್ಮ್.
ಹೌದಲ್ಲ?
ಹೌದು.
ಭೂಮಿ ಒಳಗೆ, ಭೂಮಿ ಮೇಲೆ ಭಗವಂತ ಇದ್ದಾರೆ. ಈ ಭೂಮಿ ಮೇಲೆ ನಾವೊಬ್ಬರೇ ಅಲ್ಲ, ಪ್ರತಿ ಕ್ರಿಮಿ ಕೀಟ ಎಲ್ಲ ಜೀವಪ್ರಾಣಿಗಳೂ ಈ ಭೂಮಿ ಮೇಲೆ ಇದೆ.
ಹ್ಮ್. ಹ್ಮ್.
ಮರ ಗಿಡ ಪಕ್ಷಿ ಪ್ರತಿಯೊಂದು ಭೂಮಿ ಮೇಲೆ ಇದೆ ಅಲ್ವಮ್ಮ?
ಹೌದು.
ಇದೆಲ್ಲವೂ ಕೂಡ ಸುರಕ್ಷಿತವಾಗಿದೆ. ಯಾವುದು? ಕ್ರಿಮಿಕೀಟಾದಿಗಳೆಲ್ಲ ಸುರಕ್ಷಿತವಾಗಿದೆ, ವೃಕ್ಷಗಳೆಲ್ಲ ಸುರಕ್ಷಿತವಾಗಿದೆ.
ಹ್ಮ್.
ಸಮಿಗೆ ಸಮಕ್ಕೆ ಏನೇನು ಬೇಕು, ಹೂ ಬಿಡ್ಬೇಕಾ ಹೂ ಬಿಡುತ್ತೆ, ಕಾಯಿ ಬಿಡ್ಬೇಕಾ ಕಾಯಿ ಬಿಡುತ್ತೆ. ಮನುಷ್ಯ ಮಾತ್ರ ಏನೂ ಚೇಂಜ್ ಆಗಿಲ್ಲ.
ನಿಜ.
ಪ್ರಪಂಚದಲ್ಲಿ ಭೂಮಿ ಮೇಲೆ ಇರ್ತಕ್ಕಂಥ ಎಲ್ಲವೂ ಬದಲಾವಣೆ ಆಗ್ತಾ ಇದೆ, ತನ್ನ ಕೆಲಸ ತಾನು ಮಾಡ್ತಾನೆ ಇದೆ, ಎಲ್ಲ ಸುಭಿಕ್ಷವಾಗಿದೆ. ಆದರೆ ಮನುಷ್ಯ ಮಾತ್ರ ಹಾಗೆ ಇದ್ದಾನೆ, ಇನ್ನೂ ಅನುಭವಿಸ್ತಾ ಇದ್ದಾನೆ. ಈಗ ಲೆಕ್ಕ ಹಾಕೊಳ್ಳಮ್ಮ, ಭಗವಂತ ಮೆದುಳು ಕೊಟ್ಟ ನಮಗೆ, ಮಾತಾಡೋಕ್ಕೆ ಬಾಯಿ ಕೊಟ್ಟ, ಈ ಪ್ರಾಣಿ ಪಕ್ಷಿಗಳು ಏನೂ ಕೊಟ್ಟಿಲ್ಲ.
ಹ್ಮ್. ಹ್ಮ್.
ಆದರೂ ನಾವಂತೂ ಅನುಭವಿಸೋದು ತಪ್ಪಿಲ್ಲ.
ಹೌದು.
ಮಾತನಾಡುವ ಶಕ್ತಿ ಪ್ರಾಣಿಗಳಿಗೆ ಕೊಟ್ಟಿಲ್ಲ, ಆದರೆ ಪ್ರಾಣಿಗಳು ನೆಮ್ಮದಿಯಾಗಿ ಆರೋಗ್ಯವಾಗಿದ್ದಾವೆ.
ಹ್ಮ್. ಹ್ಮ್.
ಯಾವ ಹಾಸ್ಪಿಟ್ಲಾದ್ರು ಹೋಗುತ್ತಾ?
ಇಲ್ಲ ಇಲ್ಲ ಇಲ್ಲ.
ಹೋಗುತ್ತಾ? ಇಲ್ಲ. ನಾವು ಹೋಗ್ತೀವಿ. ಬೆಳಗ್ಗೆ ಆದರೆ ಭಯ ನಮಗೆ, ಏನು ಎಲ್ಲೋಗೋದಪ್ಪ ಇವತ್ತು, ಯಾಕೋ ಸರಿ ಇಲ್ಲ, ಮೈ ಸರಿ ಇಲ್ಲ ಅಂತ. ಹಾಗಾಗಿ ಈ ಸತ್ಯಾಂಶದ ತಿರುಳನ್ನು ತಿಳ್ಕೋಬೇಕು ಅಂತಕ್ಕಂಥ ಲೆಕ್ಕಾಚಾರಕ್ಕೆ ಹೋದಾಗ, ಭೂಮಿಯಲ್ಲಿ ಪಂಚಭೂತಗಳಿಂದ ನಮ್ಮ ಭೂಮಿ ಸಿದ್ಧವಾಗಿದೆ, ನಮ್ಮ ದೇಹ ಕೂಡ ಸಿದ್ಧವಾಗಿದೆ ಅಂತ ನಾವು ಪ್ರವಚನ ಮಾಡೋದು, ಭಾಷಣ ಮಾಡೋದನ್ನು ಕಲ್ತಿದ್ದೀವಿ. ದೊಡ್ಡದಾಗಿ ಇಷ್ಟುದ್ದ ಹೇಳಿದ್ದೇ ಹೇಳಿದ್ದು, ಪಂಚಭೂತಗಳಿಂದ ನಿರ್ಮಿತವಾಗಿರುವಂಥ ಈ ಭೂಮಿಯು ಹೇಳ್ತಾರೆ ಹೇಳ್ತಾರೆ ಹೇಳ್ತಾರೆ, ತಿರುಗಿಸ್ ಕೇಳಿದ್ರೆ ಅದು ಉತ್ತರ ಸಿಗಲ್ಲ ಅಂತ ನಾನು ಅನ್ಕೋತಾ ಇದ್ದೀನಿ. ಯಾಕೆ ಅಂದರೆ ಪುಸ್ತಕದಲ್ಲಿ ಇರುವಂಥ ಕತೆ.